Hi friends, welcome to Unboxing Kannada. ಇವತ್ತೊಂದು ವ್ಲಾಗ್ ಮೂಲಕ ನಿಮ್ಮ ಮುಂದೆ ಬರುವಂಥದ್ದು ಆಯಿತಾ. ಇಷ್ಟು ದಿನ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿಕೊಂಡು, ವಿಚಾರಗಳ ಟೆಕ್ನಾಲಜಿ ಇನ್ಫಾರ್ಮೇಷನ್ ಇಟ್ಕೊಂಡು, ವೆಹಿಕಲ್ನ ರಿವ್ಯೂ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೆ. ಇವತ್ತೊಂದು ನನ್ನ ವ್ಲಾಗ್ ಮೂಲಕ ನಾನು ಇವತ್ತು ಬರ್ತಾ ಇರುವಂಥದ್ದು. ನಾನು ಹಳ್ಳಿಯಿಂದ ದಿಲ್ಲಿಗೆ ಹೊರಟಿದ್ದೀನಿ. ಒಂದು ನನ್ನ ಕಸಿನ್ಗೆ ಒಂದು ಕಾರ್ ಬೇಕಿತ್ತು, ಅದಕ್ಕಾಗಿ ದಿಲ್ಲಿಯಿಂದ ಒಂದು ಕಾರ್ ತರೋಣ ಅಂತೇಳಿ. ನಮ್ಮೂರಲ್ಲಿ ಕಾರಿಗೇನು ಬರ ಇಲ್ಲ, ನಮ್ಮೂರಲ್ಲಿ ಬೇಕಾದಷ್ಟು ಕಾರುಗಳಿವೆ. ಆದರೆ ಡಿಲ್ಲಿಯ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ, ಡಿಲ್ಲಿಯಿಂದ ಕಾರ್ ತಂದಾಗ ಏನೆಲ್ಲ ನಮಗೆ ಎಕ್ಸ್ಟ್ರಾ ಬೆನಿಫಿಟ್ಸ್ ಆಗುತ್ತೆ, ಎಲ್ಲ ವಿಚಾರಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ಹಾಗೂ ಇನ್ಸ್ಟಾದಲ್ಲಿ ನೀವು ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಈ ಕಾರು ಪರ್ಚೇಸ್ ಮಾಡುವಾಗ ನಾವು ಊರಲ್ಲಿ ಬೇರೆ ಬೇರೆ ಕಾರನ್ನು ನೋಡ್ತೀವಿ. ಆದರೆ ಪ್ರೈಸ್ ಡೀಲರ್ಗಳಿಗೆ, ಅಂದರೆ ಬ್ರೋಕರ್ನವರಿಗೆ ಯಾವ ರೀತಿ ಮನಸ್ಸು ಬರುತ್ತೋ ಆ ರೀತಿಯ ಪ್ರೈಸ್ ಇರುತ್ತೆ. ಬಟ್ ಡಿಲ್ಲಿಯಲ್ಲಿ ಆ ರೀತಿ ಅಲ್ಲ. ಅಲ್ಲಿ ಕೂಡ ರೇಟ್ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಕೆಲವೊಂದು ಏರಿಯಾಗಳಲ್ಲಿ ಅಲ್ಲಿ ಕಡಿಮೆ ಇದೆ. ನಾವು ಊರಿಗೆ ತಂದರೆ ಒಂದು ಟ್ಯಾಕ್ಸ್ ಕಟ್ಟೋದಂಥ ಒಂದು ಕೆಲಸ ನಮ್ದಾಗುತ್ತೆ, ಯಾಕಂದರೆ ಟ್ಯಾಕ್ಸ್ ಕಟ್ಟಲೇಬೇಕಾಗುತ್ತೆ. ದಿಲ್ಲಿಯಿಂದ ತಂದರೆ ನಮಗೆ ಸ್ವಲ್ಪ ರೇಟಲ್ಲಿ ಕೂಡ ಕನ್ಸೆಷನ್ ಸಿಗುತ್ತೆ. ಯಾಕಂದರೆ ನಾವು ಊರಲ್ಲಿ ಕೊಡೋದಕ್ಕಿಂತ ನಾವು ಯಾವುದೇ ಕಾರು ತಂದರೂ ಕೂಡ ಇನ್ನು ಕಡಿಮೆ ರೇಂಜಿಂದ ಹಿಡಿದು ಹೈ ರೇಂಜ್ವರೆಗೆ ಬೇರೆ ಬೇರೆ ಮಾಡೆಲ್ಗೆ ಬೇರೆ ಬೇರೆ ರೇಟ್ ಇರುತ್ತೆ. ಆದರೆ ನಾವು ಇಲ್ಲಿ ಟ್ಯಾಕ್ಸ್ ಕಟ್ಟಿ ಕೂಡ ಆದರೂ ಒಂದು 10-20 ಸಾವಿರ ನಮ್ಮ ಹೋಗಿ ಬರೋ ಖರ್ಚೆಲ್ಲ ಮುಗಿಸಿ ಏನೆಲ್ಲೊಂದು 10-20 ಸಾವಿರ ರೂಪಾಯಿ ಆದರೂ ನಮಗೆ ಕಡಿಮೆ, ನಮ್ಮ ಪಾಕೆಟಲ್ಲೇ ಅಷ್ಟು ಕಾಸನ್ನು ಉಳಿಸ್ಕೋಬಹುದು, ಅಷ್ಟು ದುಡ್ಡನ್ನು ಉಳಿಸ್ಕೋಬಹುದು. ಈ ಮಾತನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಅದಕ್ಕಿಂತನೂ ಹೆಚ್ಚಾಗಿ ನಮಗೊಂದು ಹೊಸ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಾವು ಔಟ್ ಸೈಡ್ ಹೋದಾಗ ನಮ್ಗೆ ಎಕ್ಸ್ಟ್ರಾ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರೆ. ಖಾಲಿ ಕೋಶ ಓದಿದ್ರೆ ಕೂಡ ನಮಗೆ ಎಕ್ಸ್ಪೀರಿಯನ್ಸ್ ಆಗ್ಲೇಬೇಕಂತೇನಿಲ್ಲ. ದೇಶ ಸುತ್ತಿದಾಗ ಮಾತ್ರ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುವಂಥದ್ದು. ಯಾವ ಯಾವ ರೀತಿ ಜನರೊಂದಿಗೆ ನಮಗೆ ಬೆರೀಲಿಕ್ಕೆ ಆಗ್ತದೆ, ಎಲ್ಲ ನಮ್ಗೆ ಒಂದು ಹೊಸ ಹೊಸ ಅನುಭವ ಅಂತಾನೆ ಹೇಳ್ಬೋದು. ಅದೇ ರೀತಿ ನಾವು ಡೆಲ್ಲಿಗೆ ಹೊರಟಿದ್ದೀವಿ. ಮಂಗಳೂರಿಂದ ಸಂಪರ್ಕ ಕ್ರಾಂತಿ ಟ್ರೈನ್ ಮೂಲಕ ಹೊರಟಿರುವಂಥದ್ದು. ಇವತ್ತು ಹೋಗ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ನಾವು ಡೆಲ್ಲಿಗೆ ರೀಚ್ ಆಗ್ತೀವಿ. ಆನಂತರ ಅಲ್ಲಿ ವೆಹಿಕಲ್ನ ನೋಡುವಂಥದ್ದು. ವೆಹಿಕಲ್ನ ನೋಡ್ಕೊಂಡು ಅಂದರೆ ಬೇರೆ ಬೇರೆ ಶೋರೂಮ್ ಇದೆ. ನಾವು ಒಂದು ಸಣ್ಣ ಒಂದು ಕಿವಿ ಮಾತು ಕೂಡ ಹೇಳ್ತೀನಿ ನಿಮ್ಮಲ್ಲಿ. ನೀವೇನಾದರೂ ಕಾರ್ ತಗೊಳ್ಳುವಂಥ ಪ್ಲ್ಯಾನಲ್ಲಿ ಡೆಲ್ಲಿಗೆ ಹೋಗ್ಲಿಕ್ಕೆ ಹೊರಟಿದ್ರೆ ನೀವು ಯಾವುದೇ ಕಾರಣಕ್ಕೂ ಡೀಲರ್ಗಳನ್ನ ಬಿಟ್ಟು ರೇಟ್ ಕಡಿಮೆ ಇದೆ ಅಂತ ಹೇಳ್ಕೊಂಡು ಪ್ರೈವೇಟ್ ಆಗಿ ಹುಡುಕ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವರು ನಮ್ಮನ್ನು ಕರೆಸ್ತಾರೆ, ಅಲ್ಲಿ ಕಡಿಮೆಗಿದೆ, ಎಷ್ಟು ಕಡಿಮೆಗಿದೆ ಅಂತ ಹೇಳುವಂಥದ್ದನ್ನು. ಎಷ್ಟು ಕಡಿಮೆ ಇದ್ರೂ ಕೂಡ ನಮ್ಮನ್ನು ಯಾಮಾರಿಸ್ತಾರೆ, 100% ಯಾಮಾರಿಸ್ತಾರೆ. ಲಾಸ್ಟ್ ಟೈಮ್ ಯಾವುದೋ ಒಂದು ಫಾರ್ಚುನರ್ ಗಾಡಿ 5 ಲಕ್ಷ ರೂಪಾಯಿಗೆ ಇದೆ ಅಂತ ಹೇಳಿ, ಮಾಡೆಲ್ ಗಾಡಿ ಫಾರ್ಚುನರ್ 5 ಲಕ್ಷಕ್ಕೆ ಇದೆ ಅಂತ ಹೇಳ್ಕೊಂಡು ನಮ್ಮ ಬೆಂಗಳೂರಿನಿಂದ ಫ್ಲೈಟ್ ಮೂಲಕ ಡೆಲ್ಲಿಗೆ ತೆರಳಿದ್ರು ಮೂವರು. ಅವರನ್ನು ಹಾಗೇನೆ ಬೋಳಿಸಿ ಕಳಿಸ್ಕೊಟ್ಟಿದ್ದಾರೆ, 1 ರೂಪಾಯಿ ಕೊಡದೆ. ಅವರಿಗೆ ಒಂದು ಗ್ರಾಮೀಣ ಭಾಗಕ್ಕೆ ಕರೆಸಿ ಅಲ್ಲಿ ಅವರಿಗೆ ಕಾರನ್ನು ಕೊಡದೆ ಇರುವಂಥ ದುಡ್ಡನ್ನೆಲ್ಲ ಕಿತ್ಕೊಂಡು ಕಳಿಸಿದ್ರು. ಆ ರೀತಿ ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ. ನೀವೇನಾದರೂ ಡೆಲ್ಲಿಯಿಂದ ಕಾರನ್ನು ಪರ್ಚೇಸ್ ಮಾಡೋದಿದ್ರೆ ಏನು ಸೆಕೆಂಡ್ಸ್ ಡೀಲರ್ ಇರ್ತಾರೆ, ಅವರ ಕೈಯಿಂದ ಮಾತ್ರ ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾಮಾರೋದಂತೂ ಖಂಡಿತ. ನಮಗೆ ಒಂದು 10-20 ಸಾವಿರನೂ ಉಳಿಬೋದು. ಇಲ್ಲಾಂದ್ರೆ ಡೀಲರ್ಗಳ ಹತ್ರ ಹೋದರೆ ಸ್ವಲ್ಪ ಜಾಸ್ತಿ ಆಗ್ಬೋದು. ಆದರೂ ಪರವಾಗಿಲ್ಲ, ಜಾಸ್ತಿ ಆದರೂ ಪರವಾಗಿಲ್ಲ, ಊರಿಗಿಂತ ಕಡಿಮೆಯಲ್ಲಿ ನಿಮಗೆ ಕಾರ್ ಸಿಗುತ್ತೆ. ನಾನು ಲಾಸ್ಟ್ ಟೈಮ್ ಒಂದು ಕಾರ್ಕಳದಿಂದ ನಾನೊಂದು ಗಾಡಿ ತಗೊಂಡಿದ್ದೆ. ಆ ವಿಡಿಯೋನು ಕೂಡ ನಿಮಗೆ ನಾನು ಶೇರ್ ಮಾಡಿದ್ದೆ.
ಒಂದು ವ್ಯಾಗನರ್ ಕಾರ್ನ 1,90,000 ಕೊಟ್ಟು ನಾವು ಪರ್ಚೇಸ್ ಮಾಡಿರುವಂಥದ್ದು. ಅಂದರೆ ಡೆಲ್ಲಿಯ ಗಾಡಿ 1,90,000 ಕೊಟ್ಟು ಊರಿಗೆ ತಂದು ಅವರು ನಮಗೆ ಟ್ರಾನ್ಸ್ಫರ್ ಮಾಡಿ ಕೊಟ್ಟಿದ್ದಾರೆ 1,90,000ದಲ್ಲಿ. ಬಟ್ ಅದೇ ಸೇಮ್ ಮಾಡೆಲ್ಗೆ ನಮಗೆ ಇಲ್ಲಿ ಡೆಲ್ಲಿಯಲ್ಲಿ 1 ಲಕ್ಷದಿಂದ 1,20,000 ರೂಪಾಯಿಗೆ ನಮಗೆ ಗಾಡಿಗಳು ಸಿಗುತ್ತೆ. ಅಲ್ಲಿಂದ ಒಂದು 30,000ದಷ್ಟು, 25-30 ಸಾವಿರದಷ್ಟು ನಮಗೆ ಅದನ್ನು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಇದೆಲ್ಲ ಕಟ್ಟಿ ಹೋಗಿ ಬರೋ ಖರ್ಚು ಒಂದು 20,000 ಸೇರಿಸಿದ್ರು ನಮಗೆ ಆದರೂ ಒಂದು 20-30 ಸಾವಿರ ರೂಪಾಯಿ ಉಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಬೇಕಾದಂತಹ ಸೆಲೆಕ್ಷನ್ ಗಾಡಿ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ವಿಡಿಯೋದಲ್ಲಿ, ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನೆಲ್ಲ ಕ್ಲಿಯರ್ ಆಗಿ ನಿಮಗೆ ಪಿನ್ ಟು ಪಿನ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾಕಂದರೆ ನಾಳೆ ಬೆಳಿಗ್ಗೆ ಅಲ್ಲಿ ಡೆಲ್ಲಿಯಲ್ಲಿ ರೈಲಿನಿಂದ ಇಳಿದು ನಾವಲ್ಲಿ ಹೊಸದಾಗಿ ಒಂದು ಕಾರನ್ನು ಪರ್ಚೇಸ್ ಮಾಡುವವರೆಗೆ, ಜೊತೆಗೆ ಅಲ್ಲಿ ಬೇರೆ ಬೇರೆ ಯಾವುದೆಲ್ಲ ಕಾರ್ಗಳಿತ್ತು, ಯಾವ ರೇಂಜಲ್ಲಿ ಕಾರುಗಳಿವೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳೋದನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ನಾನು ಊರಿಗೆ ಮರಳುವವರೆಗಿನ ಬೇರೆ ಬೇರೆ ಪ್ಲೇಸ್ಗಳನ್ನು ಕೂಡ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನೀವೇನಾದರೂ ನಮ್ಮ ಚಾನಲನ್ನು ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಯಾಕಂದರೆ ನಾವು ಕೊಡುವಂಥ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ನಿಮಗೆ ಈಸಿಯಾಗಿ ತಲುಪಲಿಕ್ಕೆ ಅದು ಸಾಧ್ಯ ಆಗುತ್ತೆ ಅಂತ ಇನ್ನೊಂದ್ಸಲ ನೆನಪಿಸ್ಕೊಳ್ತಾ, ನಾವು ಟೋಟಲ್ 37 ಗಂಟೆ ಜರ್ನಿ ಆಯ್ತಾ ನಮಗೆ. ಮಂಗಳೂರಿಂದ ಹೊರಟು 37 ಗಂಟೆ ಜರ್ನಿ ನಮಗೆ ಒಂದು ಟ್ರೈನಲ್ಲಿ. ಬೇರೆ ಬೇರೆ ಟ್ರೈನ್ಗಳಿವೆ, ಆದರೆ ಕೆಲವೊಂದು ಹೆಚ್ಚು ಟೈಮ್ ತಗೊಳ್ಳುತ್ತೆ. ಬಟ್ ಇದು ಸಂಪರ್ಕ ಕ್ರಾಂತಿ ಆದ ಕಾರಣ ಸ್ವಲ್ಪ ಎಕ್ಸ್ಪ್ರೆಸ್ ಆಗಿ, ನಾನ್ ಅಂದರೆ ಲಿಮಿಟೆಡ್ ಸ್ಟಾಪ್ಸ್ ಇರುವಂಥದ್ದು. ನಮಗೆ ಮಂಗಳೂರಿಂದ ಡೆಲ್ಲಿವರೆಗೆ ಬರುವಂಥದ್ದು ಸುಮಾರು 10 ಸ್ಟಾಪ್ ಮಾತ್ರ ಸಿಗೋದು, ಅಂದರೆ ಅಧಿಕೃತವಾಗಿರುವಂಥದ್ದು. ಅನಧಿಕೃತ ಸ್ಟಾಪ್ಗಳು ಬೇರೆನಿದೆ, ಕ್ರಾಸಿಂಗ್ ಅದು ಇದು ಅಂತ ತಿಳ್ಕೊಂಡು ತುಂಬ ಟೈಮ್ ತಗೊಳ್ತಾರೆ. ಎಷ್ಟು ಟೈಮ್ ತಗೊಂಡ್ರು ನಿಮಗೆ ಇನ್ ಟೈಮಲ್ಲಿ ನಿಮ್ಮನ್ನು ಸೇರಿಸ್ತಾರೆ ಅಲ್ಲಿ. ಒಂದು ಇವತ್ತು ಮಧ್ಯಾಹ್ನದ ಹೊತ್ತಿಗೆ ನಮಗೆ ಸಾಧಾರಣ ಒಂದು 2.5 ಗಂಟೆ ಡಿಲೇ ಇತ್ತು. ಆದರೆ ಸಾಯಂಕಾಲ ಆಗುವಾಗ ಅದನ್ನು ಲೆವೆಲ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಇನ್ ಟೈಮಲ್ಲೇ ಇದೆ. ಬೆಳಿಗ್ಗೆ 6 ಗಂಟೆಗೆ ಅದು ಡೆಲ್ಲಿಗೆ ತಲುಪುತ್ತೆ, 6:10ಕ್ಕೆ ಡೆಲ್ಲಿಗೆ ತಲುಪುವಂಥದ್ದು. ನಾನು ನಾಳೆ ಅಲ್ಲಿ ತಲುಪಿ ಆದಮೇಲೆ ಎಲ್ಲ ವಿಚಾರಗಳನ್ನು ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಕಾರ್ ಪರ್ಚೇಸ್ ಮಾಡುವಂಥ ಪ್ಲ್ಯಾನ್ ಇದ್ದರೆ ಅವರ ನಂಬರ್ ಕೂಡ ಹಾಕಿಟ್ಟಿರ್ತೀನಿ ಆಯಿತಾ. ನಾನು ಬೇರೆ ಬೇರೆ ಶೋರೂಮ್ನವ್ರದ್ದು ನಾನು ನಿಮಗೆ ನಂಬರ್ ಕೂಡ ಕೊಟ್ಟಿರ್ತೀನಿ. ಮುಂದಿನ ವೀಡಿಯೋದಲ್ಲಿ ಅದನ್ನು ಕೂಡ ಸಪ್ರೇಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಫಾಲೋ ಮಾಡಲಿಲ್ಲ ಅಂದರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನೀವೇನಾದರೂ ಡೆಲ್ಲಿಯಿಂದ ಗಾಡಿ ತಂದಿದ್ರೆ ನಿಮಗೆ ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಎಷ್ಟು ಖರ್ಚಾಗಿತ್ತು, ಯಾವ ಗಾಡಿ ತಂದಿದ್ರಿ, ಎಷ್ಟು ಕೊಟ್ರಿ, ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ಹಾಕುವಂಥ ಪ್ರತಿಯೊಂದು ಕಮೆಂಟ್ ಕೂಡ ನಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. <clears throat> ಜೊತೆಗೆ ನಾವು ಇವತ್ತು ಟ್ರೈನಲ್ಲಿ ಹೋಗ್ಬೇಕಂತ ಹೇಳಿದ್ರೆ ನಮಗೆ ನಮ್ಮ ಊರಿನ ಕೆಲವರನ್ನು ಪರಿಚಯ ಆಯಿತು. ನಾನು, ನನ್ನ ಕಸಿನ್ಸ್ ಇಬ್ಬರು ಇದ್ರು. ನಾವು ಜೊತೆಗೆ ಮೂವರು ಹೋಗ್ತಾ ಇದ್ವಿ. ಜೊತೆಗೆ ನಮಗೆ ಮಂಗಳೂರಿಂದ ಒಬ್ಬರು ಎಕ್ಸ್ ಆರ್ಮಿ ಒಬ್ಬರು ಸಿಕ್ಕಿದ್ರು. ಉಡುಪಿ ಅಂದರೆ ಕೇರಳದವರು, ಕೇರಳದವರು ಉಡುಪಿಯಲ್ಲಿ ಸ್ಟೇ ಆಗಿರುವಂಥವ್ರು, ಅವರು ನಮ್ಮ ಜೊತೆಗೆ ಇದ್ದಾರೆ ಇಲ್ಲಿ. ಇನ್ನೊಬ್ಬರು ಮಂಗಳೂರಲ್ಲಿರುವಂತಹ ಒಬ್ಬರು ಉದ್ಯಮಿಯವರು, ಉತ್ತರ ಪ್ರದೇಶದವರು, ಅವರು ಕೂಡ ನಮಗೆ ಪರಿಚಯ ಆದರು. ಇನ್ನೊಬ್ಬರು ಊರವರು ಇನ್ನೊಬ್ರು ಇದ್ರು, ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಹೀಗೆ ಒಂದು ರೌಂಡು ಹೋಗ್ತಾ ಇದ್ದೀವಿ. ಹೋಗಿ ನಾವು ಖುಷಿ ಆಯಿತು. ಇಲ್ಲಾಂದ್ರೆ ಟ್ರೈನ್ ಜರ್ನಿ ಅಂತ ಹೇಳುವಾಗ, ಪರಿಚಯ ಇಲ್ಲದವರು ಅಂತ ಹೇಳುವಾಗ ಒಂದ್ಸಲ ಕಿರಿಕಾಗುವಂಥದ್ದು ಇದೆಲ್ಲ ಸಾಮಾನ್ಯವಾಗಿರುತ್ತೆ. ಆದರೆ ನಮಗೆ ಯಾವುದೂ ತೊಂದರೆ ಇಲ್ಲದೆ ಒಂಥರ ಒಂದು ಜಾಲಿ ಟ್ರಿಪ್ ಹೊರಟಾಗೆ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ವಿವರಗಳನ್ನು ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ನೆನಪಿಸ್ಕೊಳ್ತಾ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.
ನಾವು ಹೀಗೆ ಜರ್ನಿ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಒಬ್ರು ಮಧ್ಯಪ್ರದೇಶದವರು ಒಬ್ರು ಪರಿಚಯ ಆದ್ರು. ಅವರು ಛತ್ತೀಸ್ಗಢ ಹೋಗುವವರು, ಬಟ್ ಹೋಗ್ತಾ ಇರ್ಬೇಕಂದ್ರೆ ಮಾತನಾಡಿದ್ವಿ. ಅವರು ಅಲ್ಲಿ ಸ್ವತಃ ಬೆಳೆದಿರುವಂತಹ ಕ್ಯಾರೆಟ್, ಫ್ರೆಶ್ ಕ್ಯಾರೆಟ್ ಜೊತೆಗೆ ಜೋಳವನ್ನೆಲ್ಲ ತಂದು ಕೊಟ್ಟರು. ತುಂಬಾ ಖುಷಿ ಆಯ್ತು. ನೋಡಿ, ಜೋಳ ಅವರು ಅಲ್ಲಿ ಮನೆಯಲ್ಲಿ ಬೆಳೆದಿರುವಂತಹ ಜೋಳ. ಯಾಕಂದ್ರೆ ಕೃಷಿಕರು ಈ ಕಡೆ ಎಲ್ಲ ಕೃಷಿಕರು ಹೆಚ್ಚಾಗಿರ್ತಾರೆ. ಆದ್ರೆ ಇವರು ಚಂಡೀಗಢ ಹೋಗ್ತಾ ಇದ್ದಾರೆ. ಇವರು ಕೂಡ ನಮ್ಮ ಜೊತೆ ಇವತ್ತು ಮಾತನಾಡಲಿಕ್ಕೆ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಬೈ ನಮಸ್ತೆ. भाई, तुम्हारा नाम?
जी, मेरा नाम मोहित डामोर है। मैं झाबुआ मध्य प्रदेश से आता हूँ और मैं एक ट्राइबल ज़िले से आता हूँ और मैं एक ट्राइब हूँ, भील ट्राइब से बिलोंग करता हूँ। जैसे कि मैंने आपको जो मेज़ खिलाया और जो कैरेट खिलाया, तो बिना खाद पानी का होता है। जैसे कि मेरे वहाँ पे जो वातावरण संग्रहित कर रखा है अभी आज तक जो भी आदिवासी लोगों ने, कि वहाँ पे आज भी मतलब फर्टिलाइज़र से कुछ नहीं करते हैं, बिना फर्टिलाइज़र के फसल करते हैं। और वही चीज़ मैंने आपको जो खिलाया तो आपको टेस्ट उसका पता चला होगा। और जिस तरीके से मेरे जो आदिवासी लोग आज भी वातावरण को आगे बढ़ा रहे हैं, आज भी युवाओं में और आज भी बड़े बुजुर्गों में जो उनकी जो पहले से परंपराएं चलती आ रही है, जो पेड़ पौधों को पूजने की, और आज भी मतलब वो आज भी पर्यावरण को पूजते हैं, तो वो बात वो हमारे लिए हमको गर्व महसूस होता है वो सब करते हुए कि हम लोग आज भी पर्यावरण को आगे बढ़ा रहे हैं।
क्या अच्छा था।
और यही मैं चाहता हूँ कि वो जो हमारे ट्राइब के बीच में था, पर्यावरण को आज भी आगे बढ़ा रहे थे, वैसा ही लोग भी उसको फॉलो करें। और हमारा जो पर्यावरण है ये हमारी माँ के बराबर है, जो कभी हमको उसको बीमार नहीं करना है। एक तरीके से हम देखा जाए तो आजकल हम डेवलपमेंट को लेके बहुत कुछ करते हैं, पर कभी भी हम यूँ नहीं सोचते हैं कि हमारा पृथ्वी जो हमारी माँ के बराबर है और उसको हम बीमार कर रहे हैं, कि हम किसी भी प्रकार से हम डेवलपमेंट के चलते हम उसको बहुत ख़राब कर देते हैं। पर हम ये नहीं सोचते कि उसका जो फ्यूचर है, जैसे कि हम क्लाइमेट चेंज की बात सुनने में आती है, बहुत सारी चीज़ें सुनने में आती है, जिसके कारण हम जैसे एयर पोल्यूशन हो रहा है, बहुत सारी चीज़ें हैं, तो उसको हम नहीं सोचते हैं कि आगे भविष्य में क्या होगा, और हम बस डेवलपमेंट डेवलपमेंट बोलते रहते हैं। तो इसको हमको देखना होगा कि हमको आगे के जो दुष्परिणाम है उसको भी सोचते हुए, सब बातों को ध्यान में रखते हुए डेवलपमेंट करना चाहिए, मतलब मेरा ये मानना है। अभी चंडीगढ़ में सर मैं एग्रीकल्चर कोचिंग कर रहा हूँ जी। एग्रीकल्चर मेरा सब्जेक्ट था, बीएससी हॉर्टिकल्चर, मैंने बीएससी हॉर्टिकल्चर किया है इलाहाबाद यूनिवर्सिटी से।
ಯಾವ ರೀತಿ ಇಲ್ಲಿ ವ್ಯವಸಾಯ ಮಾಡ್ತಾರೆ ಅಂತ ಹೇಳೋದನ್ನ ಅಚ್ಚುಕಟ್ಟಾಗಿ ಹೇಳಿದ್ರು. ಯಾಕಂದ್ರೆ ನಮ್ಮೂರಲ್ಲೆಲ್ಲ ನಾವು ಗೊಬ್ಬರಗಳನ್ನ ಯೂಸ್ ಮಾಡ್ತೀವಿ, ಕೆಮಿಕಲ್ಗಳನ್ನು ಯೂಸ್ ಮಾಡ್ತೀವಿ, ಕೆಮಿಕಲ್ಗಳು ಇಲ್ಲದಂತಹ ಯಾವುದೇ ಆಹಾರಗಳು ಕೂಡ ಇಲ್ಲ. ಆದ್ರೆ ಇವರು ಇವರ ಊರಲ್ಲಿ ಅಷ್ಟೊಂದು ಏನು ವಾತಾವರಣಕ್ಕೆ ಹೊಂದಿಕೊಳ್ಳುವ ರೀತಿ ಎಲ್ಲ ಅದನ್ನು ಸೆಟ್ ಮಾಡಿಕೊಂಡು ಇವರು ಬದುಕ್ತಾ ಇದ್ದಾರೆ. ಜೊತೆಗೆ ಕೃಷಿಯನ್ನ ಬೆಳೀತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಬದಲಾಗ್ತಿರುವಂತಹ ವಾತಾವರಣದಲ್ಲಿ ಕೂಡ ಈ ರೀತಿಯ ಒಂದು ಕೃಷಿಯನ್ನು ಮಾಡೋದು ಅಂತ ಹೇಳಿದ್ರೆ ಅದು ಸಣ್ಣ ಮಾತೇನಲ್ಲ. ನಮ್ಮೂರಲ್ಲೆಲ್ಲ ನಾವು ಬೇರೆ ಬೇರೆ ಇದಕ್ಕಾಗಿ ಕೆಮಿಕಲ್ಗಳನ್ನು ಯೂಸ್ ಮಾಡ್ತೀವಿ. ಫುಡ್ಡಲ್ಲಿ, ಪ್ರತಿಯೊಂದು ಫುಡ್ಡಲ್ಲಿ ಕೂಡ ಕೆಮಿಕಲ್ಗಳು ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಅವರು ಚೆನ್ನಾಗಿ ಎಕ್ಸ್ಪ್ಲೈನ್ ಕೂಡ ಮಾಡಿದರು. ಇನ್ನು ನಮ್ಮ ಜೊತೆ ಎಕ್ಸ್ ಆರ್ಮಿಯಲ್ಲಿ ಇದ್ದಂತಹ ಉಡುಪಿ, ಈಗ ಪ್ರಸ್ತುತ ಉಡುಪಿಯಲ್ಲಿರುವಂತಹ ನಮ್ಮ ಅಜಯ್ ಕುಮಾರ್ ನಮ್ಮ ಜೊತೆಗಿದ್ದಾರೆ. ಇವರನ್ನು ಕೂಡ ಮಾತನಾಡಿಸೋಣ. ಇವರು ಏನು ಇವಾಗ ಡೆಲ್ಲಿಯಲ್ಲಿ ಸೆಟ್ಲ್ ಆಗಿರುವಂಥದ್ದು, ಇವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳೋದನ್ನ. ಸರ್ ನಮಸ್ತೆ.
ನಮಸ್ತೆ.
ಸರ್, ನೀವಾಗ ಎಷ್ಟು ವರ್ಷ ಆರ್ಮಿಯಲ್ಲಿದ್ರಿ?
17.
17 ವರ್ಷ ಆರ್ಮಿಯಲ್ಲಿದ್ರಿ. ಈಗ ಆರ್ಮಿ ರಿಟೈರ್ಡ್ ಆಗಿ ಎಷ್ಟು ಟೈಮ್ ಆಯ್ತು ಸರ್?
12.
12 ವರ್ಷ ಆಯಿತು. ಓಕೆ, ಈಗ ಏನು ಮಾಡ್ತಾ ಇದ್ದೀರಿ ಪ್ರಸ್ತುತ?
ಈಗ ಉಡುಪಿಯಲ್ಲಿ ಕಾರ್ಕಳ, ಬೈಲೂರಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾ.
ಓಕೆ, ಉಡುಪಿ. ಓಕೆ, ಡೆಲ್ಲಿಯಲ್ಲಿ?
ಡೆಲ್ಲಿಯಲ್ಲಿ ಫ್ಯಾಮಿಲೀಸ್ ಎಲ್ಲ ಅಲ್ಲಿ ಡೆಲ್ಲಿಯಲ್ಲಿ ಇರೋದು.
ಓಕೆ, ಫ್ಯಾಮಿಲಿ ಎಲ್ಲ ಡೆಲ್ಲಿಯಲ್ಲಿ ಇರೋದು, ನೀವು ವರ್ಕ್ ಮಾಡ್ತಾ ಇರೋದು ಉಡುಪಿಯಲ್ಲಿ.
ಉಡುಪಿಯಲ್ಲಿ.
ಓಕೆ, ಹಾಗೆ ನಮಗೆ ಇವರು ಕೂಡ ಪರಿಚಯ ಆದ್ರು ಇವತ್ತು ಟ್ರೈನಲ್ಲಿ ಹೋಗ್ಬೇಕಂದ್ರೆ. ನಿನ್ನೆ ಅವರು ಉಡುಪಿಯಿಂದ ಹತ್ತಿರುವಂಥವ್ರು, ಹಾಗೆ ನಾವು ಜೊತೆಗೆ ಹೋಗ್ತಾ ಇದ್ದೀವಿ. ಇನ್ನೊಬ್ರು ನಮ್ಮ ಊರಿನವರೇ, ಅವರು ಕೂಡ ಇಲ್ಲಿ ಶಿರ್ವದವರು ಅಂತ ಹೇಳಿದರು. ಅವರು ಕೂಡ ಇಲ್ಲಿ ಚಂಡೀಗಢಲ್ಲಿ ವರ್ಕ್ ಮಾಡ್ತಾ ಇರುವಂಥವ್ರು. ಅವರನ್ನು ಕೂಡ ಮಾತನಾಡಿಸಿ. ನಿಕೇಶ್ ಅಂತ, ನಿಕೇಶ್ ಅಂತ ಹೇಳುವಂಥವ್ರು.
ಹಾ, ನಿಕೇಶ್ ನಿಕೇಶ್.
ಹಾಗೆ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ ಇವತ್ತು. ಸರ್, ನೀವು ಎಲ್ಲಿ, ನಿಮ್ಮ ಊರು ಉಡುಪಿ?
ಹಾ, ಉಡುಪಿ ನಮ್ದು ನೇಟಿವ್, ಉಡುಪಿ ನಮ್ದು.
ನೇಟಿವ್ ಉಡುಪಿ.
ನಾನು ಜಾಬ್ ಚಂಡೀಗಢಲ್ಲಿ ಮಾಡ್ತೇನೆ, ಚಂಡೀಗಢಲ್ಲಿ ಮಾಡ್ತೇನೆ.
ಚಂಡೀಗಢಲ್ಲಿ ಜಾಬ್ ಮಾಡ್ತಾ ಇದ್ರಿ, ಒಂದು ಪ್ರೈವೇಟ್ ಕಂಪನಿಯಲ್ಲಿ ಮಾಡ್ತಾ ಇರೋದು.
ಹಾ, ಪ್ರೈವೇಟ್ ಕಂಪನಿಯಲ್ಲಿ ವರ್ಕ್ ಜಾಬ್ ಮಾಡ್ತೇನೆ.
ಓಕೆ, ನೀವು ಸಾಧಾರಣ ಎಷ್ಟು ಟೈಮ್ಗೆ ಒಂದ್ಸಲ ಊರಿಗೆ ಹೋಗ್ತಾ ಇರ್ತೀರಿ?
ನಾವು ವರ್ಷಕ್ಕೆ ಒಮ್ಮೆಲೆ ಹೋಗುದು. ಹಾ, ವರ್ಷಕ್ಕೆ ಒಂದೇ ಸಲ ಹೋಗುದು.
ವರ್ಷಕ್ಕೆ ಒಂದೇ ಸಲ ಹೋಗ್ತೀರಿ. ಈಗ ಎಷ್ಟು ಟೈಮ್ ಆಗಿತ್ತು, ಎಷ್ಟು ಟೈಮ್ ಊರಲ್ಲಿ ರಜೆ ಇತ್ತು ನಿಮಗೆ?
ಅದು ಅಂದ್ರೆ ಒಂದೂವರೆ ತಿಂಗಳಿದ್ದೆ ಹೋಗದೆ.
ಓಕೆ, ವರ್ಷದಲ್ಲಿ ಒಂದೂವರೆ ತಿಂಗಳು ನಿಮಗೆ ರಜೆ ಸಿಗುವಂಥದ್ದು.
ಒಂದು ಹಾ ಹಾ, ರಜೆ ಸಿಗುವ.
ಇದು ಹೇಗಾಗಿದೆ ಅಂತ ಹೇಳಿದ್ರೆ, ನಮ್ಮೂರಿಂದೆಲ್ಲ ಏನು ಗಲ್ಫಿಗೆ ಹೋಗ್ತಾರೆ ಅವರು ಇದೇ ರೀತಿ ಒಂದು ವರ್ಷದಲ್ಲಿ ಒಂದು ತಿಂಗಳು ರಜೆ ಮಾಡ್ತಾರೆ, 11 ತಿಂಗಳು ಜಾಬ್ ಮಾಡ್ತಾರೆ. ಇಲ್ಲಾಂದ್ರೆ 2 ವರ್ಷ ನಿಂತು 2 ವರ್ಷ ಆಗುವಾಗ ಊರಿಗೆ ಬರ್ತಾರೆ, 2 ತಿಂಗಳು ನಿಂತು ಹೋಗ್ತಾರೆ. ಅದೇ ರೀತಿ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ, ಒಂದು ತಿಂಗಳು ಊರಿಂದ ಎಲ್ಲಾದ್ರೂ ಔಟ್ ಸೈಡ್ ಬೆಂಗಳೂರು ಅಲ್ಲಿ ಇಲ್ಲಿ ಎಲ್ಲ ಹೋದ್ರೆ ಒಂದು ತಿಂಗಳು ಊರಿಗೆ ಜಾಬ್ ಮಾಡ್ತೀವಿ, ಆನಂತರ ಒಂದೆರಡು ದಿನ 3 ದಿನಕ್ಕೆ ರಜೆಗೆ ಊರಿಗೆ ಬರ್ತೀವಿ. ಬಟ್ ಇವರು ಏನು ಅದನ್ನ ಸಿಸ್ಟಮೆಟಿಕ್ ಆಗಿ ಫಾಲೋ ಮಾಡ್ಕೊಂಡು ಬಂದ ಕಾರಣ ಎಲ್ಲದರಲ್ಲೂ ಒಂದು ಸಿಸ್ಟಮೆಟಿಕ್ ಆಗಿ ಇದ್ರೆ ಒಂದು ಚೆನ್ನಾಗಿರತ್ತೆ ಅಂತ ನನ್ನ ಭಾವನೆ. ಸರಿ, ಇನ್ನು ಹೋದ್ರೆ ಇನ್ನೊಂದು ವರ್ಷ ಬಿಟ್ಟೆ ರಿಟರ್ನ್ ಹೋಗುವಂಥದ್ದು.
ಹಾ, ಹೌದಾ, ಇನ್ನೊಂದು ವರ್ಷ ಬಿಟ್ಟು ಬರುದು.
ಓಕೆ ಓಕೆ ಸರ್, ಧನ್ಯವಾದ.
Okay okay.
ತುಂಬ ಖುಷಿ ಆಯಿತು ಎಲ್ಲರನ್ನೂ ಮಾತನಾಡಿಸಿದೆ. ಅಂದರೆ ಇವ್ರ ಜೊತೆಗೆ ಇರುವಂಥವ್ರು. ನಾವು ಇನ್ನು ನಾಳೆ ಅಲ್ಲಿ ಡೆಲ್ಲಿ ತಲುಪಿದ ಮೇಲೆ ಏನೆಲ್ಲ ಇದೆ, ಹೇಗೆಲ್ಲ ಆಗುತ್ತೆ ಅಂತ ಹೇಳೋದನ್ನು ನಾಳೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಅಲ್ಲಿ ಹೋದಾಗ ಯಾರಾದರೂ ಊರಿನವರು ಸಿಕ್ಕಿದ್ರೆ ನಾನು ಅವರನ್ನು ಕೂಡ ಪರಿಚಯ ಮಾಡ್ತೀನಿ. ಅವರು ಡೆಲ್ಲಿಯಲ್ಲಿ ಎಷ್ಟು ಟೈಮ್ ಇದ್ರು, ಏನೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳೋದನ್ನೆಲ್ಲ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಏನಾದರೂ ನಮ್ಮ ಚಾನಲ್ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.